ಅಹಮದಾಬಾದ್ನ Air India A I one seven one plane ಕ್ರಾಶ್ಗೆ ಸಂಬಂಧಪಟ್ಟ ರಿಪೋರ್ಟ್ ಇದು ದೊಡ್ಡ ಡೆವಲಪ್ಮೆಂಟ್ ಆಗಿದೆ. ಅದರ ರಹಸ್ಯವನ್ನು ತಿಳಿದುಕೊಳ್ಬೇಕು ಅನ್ನೋ ಕುತೂಹಲ ಕೇವಲ ಭಾರತಕ್ಕಷ್ಟೇ ಅಲ್ಲ, ಇಡೀ ಪ್ರಪಂಚಕ್ಕೆ ಇದೆ. ದುರ್ಘಟನೆ ಹೇಗಾಯ್ತು ಅನ್ನುವ ಪ್ರಶ್ನೆಗೆ ಉತ್ತರಕ್ಕಾಗಿ ನೀವೆಲ್ಲ ಕಾತುರದಿಂದ ಕಾಯ್ತಾ ಇದ್ದೀರಾ. ಇದರ ಬಗ್ಗೆ ನ್ಯೂಯಾರ್ಕ್ ಟೈಮ್ಸ್ ನಿಂದ ಒಂದು ವರದಿ ಬಂದಿದೆ. ಅವರು ತನಿಖೆ ಮಾಡಿದ್ರು. ಈ ದುರ್ಘಟನೆ ಹೇಗಾಯ್ತು ಅನ್ನೋದಕ್ಕೆ ಉತ್ತರ ಕೊಡೋ ಪ್ರಯತ್ನ ಮಾಡಿದ್ದಾರೆ. ನಿಮಗೆ ಇದನ್ನ ಕೇಳಿದ್ರೆ ಆಶ್ಚರ್ಯ ಅನ್ಸುತ್ತೆ. ಕೊನೆಯ ಮೂರು ಸೆಕೆಂಡ್ಗಳವರೆಗೂ ಪ್ರಮುಖ ಪೈಲಟ್ ಸಬರ್ವಾಲ್ ಸೇರಿದಂತೆ ಮತ್ತೊಬ್ಬ ಕೋ ಪೈಲಟ್ ಯಾವ ರೀತಿ ವಿಮಾನದೊಳಗಿದ್ದ ಇನ್ನೂರ ನಲವತ್ತೆರಡು ಜನ ಪ್ಯಾಸೆಂಜರ್ಗಳ ಜೀವವನ್ನು ಉಳಿಸೋದಕ್ಕೆ ಹೋರಾಟ ಮಾಡಿದ್ರು ಅನ್ನೋದ್ರ ಬಗ್ಗೆ ಈ ತನಿಖೆ ಸ್ಪಷ್ಟವಾಗಿ ಉಲ್ಲೇಖ ಮಾಡುತ್ತೆ. ನಿಮಗೆ ಗೊತ್ತಿರಬಹುದು, ಡಿಜಿಸಿಎ ಮತ್ತು ಎನ್ಐಎ ಸೇರಿದಂತೆ ಹಲವಾರು ತನಿಖಾ ಸಂಸ್ಥೆಗಳು ಅಹಮದಾಬಾದ್ ಪ್ಲೇನ್ ಪತನದ ತನಿಖೆಯನ್ನು ಮಾಡ್ತಾ ಇದ್ದಾವೆ. ಎರಡು ಬ್ಲಾಕ್ ಬಾಕ್ಸ್ಗಳು ಈಗ ಆಲ್ರೆಡಿ ಸಿಕ್ಕಿದಾವೆ, ಲ್ಯಾಬೊರೇಟರಿಗೆ ಒಯ್ಯಲಾಗಿದೆ. ಮೂವತ್ತರಿಂದ ತೊಂಬತ್ತು ದಿನಗಳ ಒಳಗೆ ಆ ಎರಡು ಬ್ಲಾಕ್ ಬಾಕ್ಸ್ಗಳು ಡಿಕೋಡ್ ಆಗುತ್ತೆ, ವರದಿ ಸಹ ಬರುತ್ತೆ. ಈಗ ನ್ಯೂಯಾರ್ಕ್ ಟೈಮ್ಸ್ ಬಗ್ಗೆ ಬರ್ತೀನಿ. ಲಭ್ಯ ಇರತಕ್ಕಂತ ಫೋಟೋಗಳಿಂದ, ವಿಡಿಯೋಗಳಿಂದ, ಸುತ್ತಮುತ್ತಲಿನ ಸಿಸಿಟಿವಿ ಫುಟೇಜ್ಗಳ ಆಧಾರದ ಮೇಲೆ ನ್ಯೂಯಾರ್ಕ್ ಟೈಮ್ಸ್ ಒಂದು ತನಿಖೆ ಮಾಡಿದೆ, ರಿಪೋರ್ಟ್ ಸಹ ಪ್ರಿಪೇರ್ ಮಾಡಿದೆ. ಇಲ್ಲಿ ಬರೋದು ಎರಡೇ ಆಂಗಲ್. ಒಂದು, ಟೇಕ್ ಆಫ್ ಆಗುವ ಸಂದರ್ಭದಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತಾ? ಎರಡನೇದು, ವಿಮಾನ ಗಾಳಿನಲ್ಲಿ ತೇಲುವಾಗ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತಾ? ಯಾಕಂದ್ರೆ Air India one seven one take off ಆದ ಕೆಲವೇ ಸೆಕೆಂಡ್ಗಳಲ್ಲಿ ಭೂಮಿಗೆ ಬಿದ್ದಿರೋದು. ವಿಡಿಯೋ ಫುಟೇಜ್ ಗಳನ್ನ ವಿಮರ್ಶೆ ಮಾಡಿ, ಅನಾಲಿಸಿಸ್ ಮಾಡಿ ನ್ಯೂಯಾರ್ಕ್ ಟೈಮ್ಸ್ ಹೇಳಿರೋದು, Air India one seven one plane ನ ಟೇಕ್ ಆಫ್ ನ ವಿಚಾರದಲ್ಲಿ ಯಾವುದೇ ಗಡಬಡಿಯಾಗಿಲ್ಲ. ಹಾಗಾದ್ರೆ ಇನ್ನುಳಿದ ಭಾಗ ಒಂದೇ, ಉಳಿದಿರೋ ಪಾಯಿಂಟ್ ಯಾವುದು? ವಿಮಾನ ಗಾಳಿನಲ್ಲಿ ತೇಲುವಾಗ ಇಲ್ಲಿ ಎಡವಟ್ಟಾಗಿರೋದೇ ಅಲ್ಲಿ. ಒಟ್ಟಾರೆ ಎರಡು ಪಾಯಿಂಟ್ಸ್ ಇಟ್ಕೊಂಡು ಈ ರಿಪೋರ್ಟ್ ನಲ್ಲಿ ಅನಾಲಿಸಿಸ್ ಮಾಡಲಾಗಿದೆ. ನಾನ್ ನಿಮ್ಗೆ ಪದೇ ಪದೇ ಹೇಳ್ತಾ ಇದ್ದೆ, ಹೈಡ್ರಾಲಿಕ್ ಸಿಸ್ಟಮ್ ಮತ್ತು ಲ್ಯಾಂಡಿಂಗ್ ಗೇರು ಅಂದ್ರೆ ವಿಮಾನದ ಚಕ್ರಗಳ ಬಗ್ಗೆ. ಈ ರಿಪೋರ್ಟ್ ಅಲ್ಲೂ ಸಹ ಅದೇ ಉಲ್ಲೇಖ ಆಗಿರೋದು. ವಿಮಾನದ ಗಾಲಿಗಳು ಅಂದ್ರೆ ಲ್ಯಾಂಡಿಂಗ್ ಗೇರ್ಸ್ ವಿಮಾನ ಆಕಾಶಕ್ಕೆ ಜಿಗಿದು ಐವತ್ತರಿಂದ ನೂರು ಅಡಿ ಎತ್ತರ ತಲುಪಿದ ತಕ್ಷಣ ಆ ಮೂರು ಲ್ಯಾಂಡಿಂಗ್ ಗೇರ್ಗಳು ವಿಮಾನದ ಒಳಗೆ ಹೋಗ್ಬೇಕು. ನ್ಯೂಯಾರ್ಕ್ ಟೈಮ್ಸ್ ನ ರಿಪೋರ್ಟ್ ಅಲ್ಲೂ ಅದನ್ನೇ ಹೇಳಿರೋದು, ಲ್ಯಾಂಡಿಂಗ್ ಗೇರು ಬಂದಾಗಿಲ್ಲ, ಇದೇ ಅಪಘಾತಕ್ಕೆ ಆಮಂತ್ರಣ ಕೊಟ್ಟಿದ್ದು. ಇದರ ಜೊತೆಗೆ ಇನ್ನೂ ಒಂದು ದೊಡ್ಡ ಕಾರಣ ಉಲ್ಲೇಖ ಮಾಡಿದೆ, ಎರಡು ಇಂಜಿನ್ಗಳು ಅಟ್ ಎ ಟೈಮ್ ಫೇಲ್ಯೂರ್ ಆಗಿರೋದು. ಇದು ಹೇಗೆ ಸಾಧ್ಯ? ಅಸಾಧ್ಯದ ಮಾತು. ಮಿಲಿಯನ್ಸ್ ಸಂಖ್ಯೆಯಲ್ಲಿ ಒಂದಾಗಬಹುದು ಅಂತ ನೀವು ಸಹ ಆಶ್ಚರ್ಯ ವ್ಯಕ್ತಪಡಿಸಬಹುದು. ನಾನೇ ಈ ಹಿಂದೆ ವರದಿ ಮಾಡಿದ್ದೆ, ಲಂಡನ್ನ ಒಂದು ಪ್ಲೇನು ಎರಡು ಇಂಜಿನ್ ಫೇಲ್ಯೂರ್ ಆಗಿ ಹನ್ನೊಂದು ನಿಮಿಷಗಳ ಕಾಲ ಗಾಳಿನಲ್ಲಿ ಅತಂತ್ರವಾಗಿದ್ದು ಹಾಗೋ ಹೀಗೋ ಮಾಡಿ ನಂತರ ಸೇಫ್ ಆಗಿ ಲ್ಯಾಂಡ್ ಮಾಡಿಸಲಾಯಿತು ಅಂತ. ಆದ್ರೆ ಆ ಅದೃಷ್ಟ ಏರ್ ಇಂಡಿಯಾ ಒನ್ ಸೆವೆನ್ ಒನ್ಗೆ ಇರಲಿಲ್ಲ. ಇದನ್ನೇ ನ್ಯೂಯಾರ್ಕ್ ಟೈಮ್ಸ್ ನಲ್ಲಿ ಹೇಳಿರೋದು, ಎರಡು ಇಂಜಿನ್ಗಳು ಫೇಲ್ಯೂರ್ ಆಗಿದೆ. ಇದಕ್ಕೆ ರಿಪೋರ್ಟ್ ಅಲ್ಲಿ ಕಾರಣ ಸಹ ಕೊಡಲಾಗಿದೆ. ಒಂದ್ ಇಂಜಿನ್ ಫೇಲ್ಯೂರ್ ಆದ್ರೆ ಪ್ಲೇನ್ ಯಾವ ಕಡೆ ಹೋಗುತ್ತೆ, ಇನ್ನೊಂದು ಇಂಜಿನ್ ಫೇಲ್ಯೂರ್ ಆದ್ರೆ ಪ್ಲೇನ್ ಯಾವ ಕಡೆ ಹೋಗುತ್ತೆ. ಅಂದ್ರೆ ಬಲಗಡೆ ಇಂಜಿನ್ ಫೇಲ್ಯೂರ್ ಆದ್ರೆ ಪ್ಲೇನು ಸ್ವಲ್ಪ ಎಡಗಡೆಗೆ ಟಿಲ್ಟ್ ಆಗುತ್ತೆ. ಅದೇ ಎಡಗಡೆ ಇಂಜಿನ್ ಫೇಲ್ಯೂರ್ ಆದ್ರೆ ಸ್ವಲ್ಪ ಬಲಗಡೆಗೆ ಪ್ಲೇನು ವಾಲುತ್ತೆ, ಸ್ವಲ್ಪ ಬಲ ದಿಕ್ಕಿನ ಕಡೆಗೆ ಚಲಿಸೋದಕ್ಕೆ ಶುರು ಮಾಡುತ್ತೆ. ಅಂದ್ರೆ ವಿಮಾನ ಚಲಿಸುವ ಟ್ರಾಜೆಕ್ಟರಿ ಸ್ವಲ್ಪ ಬದಲಾವಣೆ ಆಗುತ್ತೆ. ಒಂದ್ ಇಂಜಿನ್ ಫೇಲ್ಯೂರ್ ಆಯ್ತು ಅಂತ ತಿಳ್ಕೊಳ್ಳಿ, ಇನ್ನೊಂದು ಇಂಜಿನ್ಗೆ ಆಟೋಮೆಟಿಕ್ ಆಗಿ ಶಿಫ್ಟ್ ಆಗುತ್ತೆ. ಆ ಸಂದರ್ಭದಲ್ಲೂ ಸಹ ಪ್ಲೇನು ಶೇಕ್ ಆಗುತ್ತೆ. ಇದನ್ನೇ ಆಧಾರವಾಗಿಟ್ಟುಕೊಂಡು ವಿಮಾನ ಟೇಕ್ ಆಫ್ ಆದ ಸ್ಥಳದಿಂದ ಅದು ಕ್ರಾಶ್ ಆದ ಸ್ಥಳದವರೆಗಿನ ಟ್ರಾಜೆಕ್ಟರಿನ ಸ್ಟಡಿ ಮಾಡಿದಾಗ ಗೊತ್ತಾಗಿರೋದು, ಎರಡು ಇಂಜಿನ್ಗಳು ಫೇಲ್ಯೂರ್ ಆಗಿರೋದು. ಒಂದಂತ ಈ ವರದಿ ಸ್ಪಷ್ಟ ಮಾಡಿದೆ, ಟೇಕ್ ಆಫ್ ಅಲ್ಲಿ ಯಾವುದೇ ಗಡಬಡಿ ಆಗಿಲ್ಲ. ಆದ್ರೆ ಪೈಲಟ್ ಹ್ಯೂಮನ್ ಎರರ್ ವಿಚಾರನೂ ಇಲ್ಲಿ ಬರುತ್ತೆ. ಇದರ ಬಗ್ಗೆ ವರದಿನಲ್ಲಿ ಅವರು ಏನೂ ಹೇಳಿಲ್ಲ. ಯಾಕಂದ್ರೆ ಈ ವರದಿ ತಯಾರಾಗಿರೋದು ಹೊರಗಿನ ವಿಡಿಯೋಸು, ಫೋಟೋಸು ಮತ್ತು ಸಿಸಿಟಿವಿಯನ್ನು ಆಧರಿಸಿ. ಕಾಕ್ಪಿಟ್ ಅಲ್ಲಿ ಪೈಲಟ್ ನ ಕ್ಯಾಬಿನ್ ಅಲ್ಲಿ ಏನಾಯ್ತು ಅನ್ನೋ ವಿಚಾರ ಗೊತ್ತಾಗಲ್ಲ. ಅದು ಬ್ಲಾಕ್ ಬಾಕ್ಸ್ ಇಂದ ಮಾತ್ರ ಸತ್ಯ ಹೊರ ಬರೋದು. ಅಲ್ಲಿಯ ತನಕ ಕಾಯಲೇಬೇಕಾಗತ್ತೆ. ಅಂದ್ರೆ ಪೈಲಟ್ ಹ್ಯೂಮನ್ ಎರರ್ ನ ತಳ್ಳಿ ಹಾಕೋದಿಕ್ಕೆ ಈ ಕ್ಷಣಕ್ಕೆ ಸಾಧ್ಯ ಇಲ್ಲ. ಈ ವರದಿ ತಯಾರಾಗಿರೋದು ಏವಿಯೇಷನ್ ಇಂಡಸ್ಟ್ರಿಯ ಸ್ಪೆಷಲಿಸ್ಟ್ಗಳು, ಮಾಜಿ ಪೈಲಟ್ಗಳು, ವಿಮಾನಯಾನ ಇಂಡಸ್ಟ್ರಿನಲ್ಲಿ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇರ್ತಕ್ಕಂತ ವ್ಯಕ್ತಿಗಳ ಸಹಕಾರ ಪಡೆದು ಈ ವರದಿಯನ್ನು ತಯಾರು ಮಾಡಲಾಗಿದೆ. ಟೇಕ್ ಆಫ್ ಆಗುವಾಗ ವಿಮಾನ ನಾರ್ಮಲ್ ಆಗಿತ್ತು, ಎಡವಟ್ಟಾಗಿರೋದು ಗಾಳಿನಲ್ಲಿ ಹಾರುವಾಗ. ಟೇಕ್ ಆಫ್ ಆಗುವಾಗ ಯಾವುದೇ ಗಡಬಡಿ ಆಗಿಲ್ಲ ಅಂದೆ ಹೇಗೆ ಅಂದ್ರೆ, ಅದು ಟೇಕ್ ಆಫ್ ಆಗುವಾಗ ಪೂರ್ತಿ ರನ್ವೇಯನ್ನು ಬಳಸಿಕೊಂಡಿದೆ. ಪ್ರಾರಂಭದಲ್ಲೋ ಮಧ್ಯದಲ್ಲೋ ತನಗೆ ಇಷ್ಟವಾದ ಕಡೆ ಟೇಕ್ ಆಫ್ ಆಗಿಲ್ಲ, ಅದು ರನ್ವೇ ಎಂಡುವರೆಗೂ ಹೋಗಿ ಟೇಕ್ ಆಫ್ ಆಗಿರೋದು. ಇದೇ ವಿಮಾನ ಇದೇ ರನ್ವೇಯ ಮೇಲೆ ಕಳೆದ ಆರರಿಂದ ಏಳು ಬಾರಿ ಅದೇ ಪಾಯಿಂಟ್ ಅಲ್ಲಿ ಟೇಕ್ ಆಫ್ ಆಗಿತ್ತು. ಅಂದ್ರೆ ಸ್ಪಷ್ಟ ಆಗೋಗುತ್ತೆ, ಟೇಕ್ ಆಫ್ ಅಲ್ಲಿ ಏನಾದ್ರೂ ಗಡಬಡಿ ಆಗೋದಾಗಿದ್ರೆ ಈ ಹಿಂದೆ ಏನು ಆರರಿಂದ ಏಳು ಬಾರಿ ಅದೇ ಪಾಯಿಂಟ್ ಅಲ್ಲಿ ಟೇಕ್ ಆಫ್ ಆಗಿತ್ತು, ಆಗ್ಲೇ ಆಗ್ಬೇಕಾಗಿತ್ತು, ಈಗ ಯಾಕಾಗ್ಬೇಕು? ಹಾಗಾಗಿ ಈ ವರದಿನಲ್ಲೂ ಸಹ ಟೇಕ್ ಆಫ್ ಬಗ್ಗೆ ಯಾವುದೇ ಅನುಮಾನಗಳು ಇಲ್ಲ. ಇಲ್ಲಿ ರನ್ವೇ ವಿಚಾರ ಯಾಕೆ ಬರುತ್ತಪ್ಪ ಅಂದ್ರೆ, ಕೆಲವೊಂದು ಪ್ಲೇನ್ಗಳಲ್ಲಿ ನಮಗೆ ಸಾಕಷ್ಟು ಥ್ರಸ್ಟ್ ಡ್ರ್ಯಾಗು ಸಿಗ್ತಾ ಇದೆ, ಎತ್ತಿ ಬಿಡೋಣ ಆಕಾಶಕ್ಕೆ ಅಂತ ರನ್ವೇಯ ಮಾರ್ಗ ಮಧ್ಯದಲ್ಲೇ ಟೇಕ್ ಆಫ್ ಆಗುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದು ಪೈಲಟ್ಗಳ ಕಾನ್ಫಿಡೆನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನೂ ಒಂದು ಪ್ರಮುಖ ಅಂಶವನ್ನು ಈ ವರದಿನಲ್ಲಿ ಉಲ್ಲೇಖ ಮಾಡಿರೋದು, ವಿಮಾನದ ರೆಕ್ಕೆಗಳ ಮೇಲೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಸಣ್ಣ ಸಣ್ಣ ಪಂಖಗಳಿರುತ್ತೆ, ಅವು ಫ್ಲಿಪ್ ಫ್ಲಾಪ್ ಆಗ್ತಾ ಇರುತ್ತೆ ಮೇಲಕ್ಕೆ ಕೆಳಕ್ಕೆ. ಆ ಚಿಕ್ಕ ಚಿಕ್ಕ ರೆಕ್ಕೆಗಳನ್ನ ಮೂವ್ಮೆಂಟ್ ಮಾಡಬಹುದು. ಅದನ್ನ ಮುಚ್ಚೋದು ಮತ್ತು ತೆರೆಯುವುದರ ಕಮಾಂಡು ಪೈಲಟ್ ಕಡೆ ಇರುತ್ತೆ. ಆ ವಿಮಾನದ ಚಿಕ್ಕ ಚಿಕ್ಕ ಪಂಖಗಳು ವಿಮಾನ ಟೇಕ್ ಆಫ್ ಆಗುವಾಗ ಮತ್ತು ಗಾಳಿನಲ್ಲಿ ತೇಲುವಾಗ ಇಂತಿಷ್ಟೇ ಡಿಗ್ರಿನಲ್ಲೇ ಮುಚ್ಚಿರಬೇಕು ಅಥವಾ ತೆರೆದಿರಬೇಕು ಅನ್ನುವ ರೂಲ್ಸು ಇದೆ. ಈ ಮಾನದಂಡಗಳನ್ನು ಸಹ ಕರೆಕ್ಟ್ ಆಗಿ ಫಾಲೋ ಮಾಡಲಾಗಿದೆ ಅನ್ನೋದು ನ್ಯೂಯಾರ್ಕ್ ಟೈಮ್ಸ್ ನ ವರದಿನಲ್ಲಿ ಹೇಳಿರೋದು. ವಿಮಾನದ ಆ ರೆಕ್ಕೆಯ ಅವಶೇಷಗಳನ್ನ ಅಬ್ಸರ್ವ್ ಮಾಡಿದಾಗ ಗೊತ್ತಾಗಿರೋದು. ವಿಮಾನ ಕ್ರಾಶ್ ಆದ ನಂತರ ರೆಕ್ಕೆಗಳ ಪಂಖಗಳನ್ನ ನೀವು ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ವಿಮಾನ ಯಾವ ದಿಕ್ಕಿನ ಕಡೆಗೆ ಪ್ರಯಾಣ ಮಾಡ್ತಾ ಇತ್ತೋ ಅದಕ್ಕೆ ಸಪೋರ್ಟಿವ್ ಆಗಿ ಆ ಪಂಖಗಳು ಫ್ಲಿಪ್ ಮತ್ತು ಫ್ಲಾಪ್ ಆಗಿರೋದು. ಇಲ್ಲಿ ಎಡವಟ್ಟಾಗಿರೋದು ಹೈಡ್ರಾಲಿಕ್ ಸಿಸ್ಟಮ್ ಮತ್ತು ಲ್ಯಾಂಡಿಂಗ್ ಗೇರು. ವಿಮಾನ ಕ್ರಾಶ್ ಆದಾಗ ಲ್ಯಾಂಡಿಂಗ್ ಗೇರ್ಸ್ ಹೊರಗಡೆನೆ ಇತ್ತು. ನೀವು ಫೋಟೋಗಳಲ್ಲಿ ಅದನ್ನ ನೋಡಿರಲೂಬಹುದು. ಈ ಗಾಲಿಗಳು ವಿಮಾನದ ಒಳಗೆ ಹೋಗದೆ ಇರೋದಕ್ಕೆ ಕಾರಣ ಟೆಕ್ನಿಕಲ್ ಸಮಸ್ಯೆ. ಇದು ವಿಮಾನ ಗಾಳಿಯಲ್ಲಿ ಹಾರಾಡುವಾಗ ಕಾಣಿಸಿಕೊಂಡಿರೋದು. ಇನ್ನೊಂದು ಪ್ರಮುಖ ಅಂಶ ಇಲ್ಲಿ ವರದಿಯಾಗಿರೋದು, ವಿಮಾನ ಗಾಳಿನಲ್ಲಿ ಹಾರಾಡುವಾಗ ಯಾವುದೇ ಶಾಕು ವಿಮಾನದ ಮೇಲೆ ಕಾಣಿಸಿಕೊಂಡಿಲ್ಲ. ಅಂದ್ರೆ ನಾನೀಗಾಗ್ಲೇ ಹೇಳ್ದೆ, ಬಲಗಡೆ ಇಂಜಿನ್ ಫೇಲ್ಯೂರ್ ಆದ್ರೆ ಎಡಗಡೆಗೆ ಸ್ವಲ್ಪ ಶಿಫ್ಟ್ ಆಗುತ್ತೆ, ವಿಮಾನ ಸ್ವಲ್ಪ ಎಡಗಡೆ ದಿಕ್ಕಿಗೆ ಚಲಿಸೋದಕ್ಕೆ ಶುರುವಾಗುತ್ತೆ. ಅದೇ ಎಡಗಡೆ ಇಂಜಿನ್ ಫೇಲ್ಯೂರ್ ಆದ್ರೆ ಅದಕ್ಕೆ ವಯಸ್ಸು ವರ್ಷ ಆಗತ್ತೆ. ಆ ವಿಡಿಯೋನ ನೀವು ಅನಾಲಿಸಿಸ್ ಮಾಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ವಿಮಾನಕ್ಕೆ ಯಾವುದೇ ರೀತಿಯ ಶಾಕ್ ಆಗಿಲ್ಲ.
ಎರಡೂ ಇಂಜಿನ್ಗಳು ಅಟ್ ಎ ಟೈಮ್ ಫೇಲ್ ಆಗಿದೆ. ಇನ್ನೂ ಒಂದು ನೀವು ಅಬ್ಸರ್ವ್ ಮಾಡಬಹುದು, ವಿಮಾನ ಟೇಕ್ ಆಫ್ ಆದಾಗ ನೋಸ್ ಮೇಲಿರುತ್ತೆ. ಇಲ್ಲಿ ವಿಮಾನ ಕ್ರಾಶ್ ಆದಾಗ್ಲೂ ಸಹ ಹೊಟ್ಟೆಯ ಭಾಗದ ಮೇಲೆ ಕ್ರಾಶ್ ಆಗಿರೋದು, ಅದರ ನೋಸ್ಗೆ ಯಾವುದೇ ರೀತಿಯ ಹೆಚ್ಚಿನ ಡ್ಯಾಮೇಜ್ ಆಗಿಲ್ಲ. ಇದೇನ್ ಹೇಳುತ್ತೆ, ಎರಡು ಇಂಜಿನ್ ಫೇಲ್ಯೂರ್ ಆಗಿರೋದಕ್ಕೆ ಹೀಗಾಗಿರೋದು ಅಂತ. ಒಂದ್ ವೇಳೆ ಒಂದ್ ಇಂಜಿನ್ ಫೇಲ್ಯೂರ್ ಆಗಿದ್ರೆ ಇನ್ನೊಂದು ಕಡೆ ವಿಮಾನ ತಿರುಗಬೇಕಾಗಿತ್ತು. ವಿಮಾನದ ಸ್ಟಾರ್ಟಿಂಗ್ ಪಾಯಿಂಟ್ ಇಂದ ಕ್ರಾಶ್ ಪಾಯಿಂಟ್ ವರೆಗೂ ಟ್ರಾಜೆಕ್ಟರಿನ ನೀವು ಗಮನಿಸಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಎಡದಿಕ್ಕಿಗಾಗ್ಲಿ ಬಲ ದಿಕ್ಕಿಗಾಗ್ಲಿ ವಿಮಾನ ತಿರುಗಿಲ್ಲ. ನೋಸ್ ನ ಮೇಲೆ ಮಾಡಿ ಹೊಟ್ಟೆಯ ಭಾಗದ ಮೇಲೆ ಡಾಕ್ಟರ್ ಹಾಸ್ಟೆಲ್ ಮೇಲೆ ಲ್ಯಾಂಡ್ ಆಗಿದೆ. ಇದೇ ಈ ರಿಪೋರ್ಟ್ ಅಲ್ಲಿ ಬಂದಿರುವ ಪ್ರಮುಖ ವಿಷಯ. ಅಂದ್ರೆ ಎರಡು engine at a time failure ಆಗಿದೆ. ಸ್ನೇಹಿತರೆ, ಇದು ರೇರೆಸ್ಟ್ ಇನ್ the rare situation. ನಾನೀಗಾಗ್ಲೇ ಹೇಳ್ದೆ ಮಿಲಿಯನ್ ನಲ್ಲಿ ಒಂದಾಗಬಹುದು ಅಂತ. ಈ ರೀತಿ ಎರಡು ಇಂಜಿನ್ ಫೇಲ್ಯೂರ್ ಆಗಿರುವ ಸನ್ನಿವೇಶ ಯಾವ್ದಾದ್ರೂ ಇದೆಯಾ ಅಂತ ಹುಡುಕೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದೆ. ಲಂಡನ್ ಪ್ಲೇನ್ ಒಂದು ಬಿಟ್ಟು ಉಳಿದಿದ್ ಯಾವುದು ನನ್ನ ಗಮನಕ್ಕೆ ಬರಲಿಲ್ಲ. ಒಂದ್ ಇಂಜಿನ್ ಫೇಲ್ಯೂರ್ ಆಗಿದ್ರೆ ಇನ್ನೊಂದು ಇಂಜಿನ್ ಮೇಲೆ ಪ್ಲೇನ್ ನ ಅಟ್ಲೀಸ್ಟ್ ಗಾಳಿಯಲ್ಲಿ ಹಿಡಿದಿಟ್ಟುಕೊಂಡು ಹೇಗೋ ಹಾಗೂ ಹೀಗೋ ಮಾಡಿ ಸಂಭಾಳಿಸಿ ಸೇಫ್ ಜಾಗದಲ್ಲಿ ಲ್ಯಾಂಡಿಂಗ್ ಮಾಡಿಸಬಹುದಾಗಿತ್ತು ಅಥವಾ ಏರ್ಪೋರ್ಟ್ ಗೆ ಮರಳಬಹುದಾಗಿತ್ತು. ಆದ್ರೆ ಇದಕ್ಕೆ ಅವಕಾಶನೇ ಸಿಕ್ಕಿಲ್ಲ. ಎರಡು ಇಂಜಿನ್ ಫೇಲ್ಯೂರ್ ಆದ್ರೆ ಏನ್ ಮಾಡೋದಕ್ಕೆ ಸಾಧ್ಯ, ಕೆಳಗೆ ಬರಲೇಬೇಕು. ಇಲ್ಲಿ ಕ್ಯಾಪ್ಟನ್ ಸಬರ್ವಾಲ್ ಸೇರಿದಂತೆ ಕೋ ಪೈಲಟ್ ಇಬ್ಬರ ಚಾಕಚಕ್ಯತೆ ಮೆಚ್ಚಲೇಬೇಕು. ಯಾವಾಗ ಎರಡು ಇಂಜಿನ್ ಫೇಲ್ಯೂರ್ ಆಯ್ತು ಅಂತ ಗೊತ್ತಾಯ್ತು, ತಕ್ಷಣ ಅವರ ಗಮನಕ್ಕೆ ಬಂದಿದ್ದು ನಾವು ಲಾಸ್ ನ ಆದಷ್ಟು ಕಡಿಮೆ ಮಾಡಬೇಕು, ನಾವು ಸೇರಿದಂತೆ ವಿಮಾನದಲ್ಲಿರೋರು ಯಾರು ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದಂತೂ ಕನ್ಫರ್ಮು. ನಮ್ಮ ವಿಮಾನ ಬೇರೆ ಕಡೆ ಕ್ರಾಶ್ ಆಗೋದ್ರಿಂದ ಆ ಅಮಾಯಕ ಜೀವಗಳಿಗೆ ಆಗೋ ಡ್ಯಾಮೇಜ್ ಅನ್ನ ಕಡಿಮೆ ಮಾಡಬೇಕು ಅನ್ನೋದು ಅವರ ಮೈಂಡ್ಗೆ ಬಂತು. ನಿಮಗೆ ನೆನಪಿರಲಿ, ವಿಮಾನ ಇನ್ನೂ ಆಗ ಅಹಮದಾಬಾದ್ ನ ಸಿಟಿಯ ಮೇಲೆ ಹಾರ್ತಾ ಇದ್ದಿದ್ದು. ಮೂರು ಸೆಕೆಂಡುಗಳ ಕಾಲ ಹೆಚ್ಚುವರಿಯಾಗಿ ವಿಮಾನನ ಆಕಾಶದಲ್ಲಿ ಹಿಡಿದಿಟ್ಟುಕೊಂಡು ಹಾಸ್ಟೆಲ್ ಮೇಲೆ ಉದ್ದೇಶಪೂರ್ವಕವಾಗಿ ಕ್ರಾಶ್ ಆಗುವಂತೆ ಮಾಡಿದ್ದಾರೆ. ಮೊದಲೇ ವಿಮಾನ ಹಾರ್ತಾ ಇದ್ದು ಸಿಟಿ ಮೇಲೆ, ಜನನಿಬಿಡ ಪ್ರದೇಶದಲ್ಲಿ ಏನಾದ್ರೂ ಬಿದ್ದಿದ್ರೆ ಅದರ ಬೆಂಕಿಯ ಕೆನ್ನಾಲೆ ಸುತ್ತಮುತ್ತಲಿನ ಪ್ರದೇಶವನ್ನೆಲ್ಲ ಆಹುತಿಗೆ ತೆಗೆದುಕೊಂಡು ಬಿಡ್ತಾ ಇತ್ತು. ಅಷ್ಟರ ಮಟ್ಟಿಗೆ ಇಬ್ಬರು ಪೈಲಟ್ಗಳು ಲಾಸ್ ನ ಕೇವಲ ಒಂದು ಬಿಲ್ಡಿಂಗಿಗೆ ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ಇದು ಪೈಲಟ್ಗಳು ಯಾವ ರೀತಿ ಕಡೆಯ ಕ್ಷಣದವರೆಗೂ ಪ್ರಯಾಣಿಕರ ಜೀವ ಮತ್ತು ಕೆಳಗಿದ್ದವರ ಜೀವ ಉಳಿಸೋದಕ್ಕೆ ಯಾವ ರೀತಿ ಹೋರಾಟ ಕೊಟ್ರು ಅನ್ನೋದಕ್ಕೆ ಸಾಕ್ಷಿ. ಕೆಲವರು ಕೇಳ್ಬೋದು, ನಿನಗೆಲ್ಲ ಇದು ಹೆಂಗ್ ಗೊತ್ತಾಯ್ತು, ನ್ಯೂಯಾರ್ಕ್ ಟೈಮ್ಸ್ ನವ್ರಿಗೆಲ್ಲ ಇದು ಹೆಂಗೆ ಗೊತ್ತಾಯ್ತು? ಸ್ನೇಹಿತರೆ, ವಿಮಾನ ಟೇಕ್ ಆಫ್ ಆದ ಪಾಯಿಂಟ್ ಇಂದ ಅದು ಕ್ರಾಶ್ ಆಗುವ ಸೈಟ್ ವರೆಗಿನ ಟ್ರಾಜೆಕ್ಟರಿಯನ್ನ ಅಧ್ಯಯನ ಮಾಡಿದ್ರೆ ಗೊತ್ತಾಗುತ್ತೆ. ಈಗ ಉದಾಹರಣೆ, ನೀವೇ ಒಂದು ಕಲ್ಲೆಸಿತೀರಾ ಅಂತ ತಿಳ್ಕೊಳ್ಳಿ. ಅದು ಹೋಗೋ ದಿಕ್ಕು ಮತ್ತು ವೇಗವನ್ನು ನೋಡಿ ಅದು ಶಕ್ತಿಯನ್ನ ಇಂತಿಷ್ಟೇ ಪಾಯಿಂಟ್ ಅಲ್ಲಿ ಕಳೆದುಕೊಳ್ಳಬಹುದು, ಇಂತಹುದೇ ಜಾಗದಲ್ಲಿ ಹೋಗಿ ಬೀಳಬಹುದು ಅನ್ನೋ ಒಂದು ಅಂದಾಜು ನಿಮಗೆ ಸಿಕ್ಕಿಬಿಡುತ್ತೆ. ಅದೇ ಅಂದಾಜು ಈ ವಿಮಾನದ ಟ್ರಾಜೆಕ್ಟರಿಯನ್ನ ಅಧ್ಯಯನ ಮಾಡಿದಾಗ್ಲೂ ಸಿಕ್ಕಿರೋದು. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.